ಏನಿವತ್ತು ದಿನ ಖಾದ್ರಿಪುರ ಗ್ರಾಮದಲ್ಲಿ ಸುಮಾರು ಹನ್ನೊಂದುವರೆ ಹನ್ನೊಂದುವರೆ ಎಕರೆಗೂ ಹೆಚ್ಚಿಗೆ ಜಾಗ ಇವತ್ತಿನ ದಿನ ಎರಡು ಸಾವಿರದ ಒಂದು ಎರಡರಲ್ಲಿ ಆಶ್ರಯ ಯೋಜನೆ ಅಡಿಯಲ್ಲಿ ಬಡವರಿಗೆ, ನಿವೇಶನ ರಹಿತರಿಗೆ ಕೊಡಬೇಕು ಅಂತೇಳಿ ಅವತ್ತಿನ ದಿನ ಖರೀದಿ ಮಾಡಿತ್ತು ಖಾಸಗಿ ವ್ಯಕ್ತಿಗಳಿಂದ. ಅದಾದಮೇಲೆ ಏನು ಸುಮಾರು ಇಪ್ಪತ್ತು ವರ್ಷದಿಂದ ಈ ಜಾಗಗಳಿಗೆ ನಾವು ಹೆಚ್ಚಿಗೆ ಗಮನ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಕೊಟ್ಟಿರಲಿಲ್ಲ. ಹಳೆ ಅಧಿಕಾರಿಗಳಾಗಿರ್ಬೋದು, ನಮ್ಮ ನಗರಸಭೆ ಆಗಿ ಗಮನ ಕೊಟ್ಟಿರಲಿಲ್ಲ. ಹಾಗಾಗಿ ಕೆಲವರು ಇಲ್ಲಿ ಅಕ್ರಮವಾಗಿ ಕೆಲವೊಂದು ಜ ಜಾಗಗಳನ್ನ ಒತ್ತುವರಿ ಮಾಡ್ಕೊಳ್ಳೋದು ಈ ಥರ ಎಲ್ಲ ಸುಮಾರಷ್ಟು ಆಗಿದೆ. ಹಾಗಾಗಿ ಈ ಏನು ಈ ಅಕ್ರಮಗಳ ಬಗ್ಗೆ ನಾವು ದೂರು ಕೊಟ್ಟಾಗ ನಮ್ಮ ನಗರಸಭೆ ಅಧ್ಯಕ್ಷರು ಮತ್ತು ಪೌರಾಯುಕ್ತರು ಮತ್ತು ವಿಶೇಷವಾಗಿ ಎಮ್ ಎಲ್ ಎ ಅವರು, ಮಾನ್ಯ ಶಾಸಕರು ಇದಕ್ಕೆ ವಿಶೇಷವಾದ ಒತ್ತು ಕೊಟ್ಟು ಪೊಲೀಸ್ ಇಲಾಖೆಗೆ ಮತ್ತು ತಹಶೀಲ್ದಾರ್ ಆಗಿರ್ಬೋದು, ಎ ಸಿ ಅವ್ರಿಗಾಗಿರ್ಬೋದು ಮತ್ತು ಡಿ ಸಿ ಅವ್ರಿಗೆ ಖುದ್ದು ಅವರೇ ಎಲ್ಲ ಫೋನ್ ಮಾಡಿ ಏನು ನಗರಸಭೆ ನಿವೇಶನಗಳು ಅಥವಾ ನಗರಸಭೆ ಜಾಗಗಳು ಒತ್ತುವರಿ ಆಗಿದೆ ತೆರವುಗೊಳಿಸೋದಕ್ಕೆ ಯಾವುದೇ ಮುಲಾಜಿಲ್ದಿರ ಕ್ರಮ ತಗೊಳ್ಳಿ ಅಂತೇಳಿ ಎಲ್ರಿಗೂ ಆದೇಶ ಕೊಟ್ಟಿದ್ದಾರೆ. ಹಾಗಾಗಿ ಮೊದಲನೇದಾಗಿ ಎಲ್ಲ ಕೋಲಾರದ ನಾಗರಿಕ ನಾಗರಿಕರ ಪರವಾಗಿ ಮಾನ್ಯ ಅಧ್ಯಕ್ಷರಿಗೆ, ಮಾನ್ಯ ಶಾಸಕರಿಗೆ ಮತ್ತು ಪೌರಾಯುಕ್ತರಿಗೆ ಎಲ್ರಿಗೂ ನಾನು ಅಭಿನಂದನೆಗಳು ಸಲ್ಲಿಸೋದಕ್ಕೆ, ಕೃತಜ್ಞತೆಗಳು ಸಲ್ಲಿಸೋದಕ್ಕೆ ಇಷ್ಟ ಬೀಳ್ತೀನಿ. ಯಾಕಂದರೆ ಏನು ಇವತ್ತಿನ ದಿನ ಈ ದಿನ ಸುಮಾರು ಒಂದು ಆರೂವರೆ ಎಕರೆಗೆ ಇವತ್ತಿನ ದಿನ ಫೆನ್ಸಿಂಗ್ ಕಾರ್ಯ ಕಾರ್ಯ ನಡೀತಾ ಇದೆ. ಸುಮಾರು ಏನಿಲ್ಲ ಅಂದರೂ ಇವತ್ತಿನ ದಿನ ಒಂದು ಇಪ್ಪತ್ನಾಲ್ಕು ಕೋಟಿಗೂ ಹೆಚ್ಚು ಬೆಲೆ ಬಾಳುವಂಥ ಜಾಗ ಆಗಿದೆ. ಹಾಗಾಗಿ ಮತ್ತು ಏನು ರಿಮೈನಿಂಗ್ ಈ ಆರೂವರೆ ಎಕರೆ ಬಿಟ್ಟು ಇನ್ನೂ ಒಂದು ಐದು ಎಕರೆ ಜಾಗ ಇದೆ. ಐದು ಎಕರೆ ಜಾಗದಲ್ಲಿ ಸುಮಾರು ಒಂದೆರಡು ಸಿವಿಲ್ ಡಿಸ್ಪ್ಯೂಟ್ ಇದೆ, ಕೋರ್ಟಲ್ಲಿದೆ. ಮತ್ತು ಇನ್ನೊಂದು ಜಾಗ ಮೂವತ್ತೊಂಬತ್ತುವರೆ ಗುಂಟೆ ಏನು ಪೋಡಿ ಆಗಬೇಕು, ಅದು ನಮ್ಮ ಹೆಸರಲ್ಲೇ ಇದೆ, ಅದೇನು ಸದ್ಯಕ್ಕೆ ಏನು ತೊಂದರೆ ಇಲ್ಲ. ಪೋಡಿ ಆದಮೇಲೆ ಈ ಕೂಡಲೇ ಒಂದು ತಿಂಗಳಲ್ಲೇ ಅದು ತಾತ್ಕಾಲ ಪೋಡಿನೂ ಅಪ್ಲೈ ಮಾಡಿದ್ದೀರಿ, ಅದು ಕ್ಲಿಯರ್ ಆಗುತ್ತೆ. ಹಾಗಾಗಿ ಸುಮಾರು ಒಂದು ಏಳುವರೆ ಎಕರೆ ಇಮಿಡಿಯೇಟಾಗಿ ಕ್ಲಿಯರ್ ಆಗುತ್ತೆ. ಮತ್ತು ರಿಮೈನಿಂಗ್ ಒಂದು ನಾಲ್ಕೈದು ಎಕರೆ ಏನು ಸಿವಿಲ್ ಡಿಸ್ಪ್ಯೂಟ್ ಇದೆ, ಅದನ್ನು ಈ ಕೂಡಲೇ ಒಳ್ಳೆಯ ವಕೀಲರನ್ನ ಇಟ್ಟು ಯಾವುದೇ ರೀತಿಯಲ್ಲೂ ಖಾಸಗಿ ವ್ಯಕ್ತಿಗಳಿಗೆ ಅನುಕೂಲ ಆಗೋ ಥರ ಇಷ್ಟು ದಿನ ಏನು ನಗರಸಭೆಯಲ್ಲಿ ವ್ಯವಸ್ಥೆ ಇತ್ತು ಅದನ್ನು ಬದಲಾವಣೆ ಮಾಡಬೇಕು ಅಂತೇಳಿ ಎಲ್ಲ ನಗರಸಭೆ ಸದಸ್ಯರು ಒಕ್ಕರ್ಲಿನಿಂದ ತೀರ್ಮಾನ ತಗೊಂಡಿದ್ದಾರೆ. ಹಾಗಾಗಿ ಏನು ಟೋಟ್ಲು ಹನ್ನೊಂದುವರೆ ಎಕರೆ ಖಾದ್ರಿಪುರದಲ್ಲಿ ಜಾಗ ಇದೆ, ಅಷ್ಟೂ ಕ್ಲಿಯರ್ ಮಾಡಿ ಮಾನ್ಯ ಅಧ್ಯಕ್ಷರು ಮತ್ತು ಮಾನ್ಯ ಶಾಸಕರು ಎಲ್ಲರ ಮತ್ತು ಎಲ್ಲ ನಗರಸಭೆ ಸದಸ್ಯರ ಒಂದು ಸಹಕಾರದಿಂದ ಅತಿ ಕೂಡಲೇ, ಅಂದರೆ ಈ ಕೂಡಲೇ ಒಂದು ಆರು ತಿಂಗಳೊಳಗಡೆ ಎಲ್ಲ ಒಂದು ಈ ಸುಮಾರು ಏನು ಒಂದು ಏಳು ಎಂಟು ಎಕರೆ ನಮಗೆ ಜಾಗ ಸಿಗುತ್ತೆ. ಅದರಲ್ಲಿ ಸುಮಾರು ಒಂದು ನಾನ್ನೂರು ಐನೂರು ಜನಕ್ಕೆ ಏನು ಸೈಟ್ಗಳು ಕೊಡೋದಕ್ಕೆ ಈ ಕೂಡಲೇ ಒಂದು ಆರು ತಿಂಗಳೊಳಗಡೆ ಕೊಡೋದಕ್ಕೆ ನಮ್ಮ ಅಧ್ಯಕ್ಷರು ವಿಶೇಷವಾದ ಒಂದು ಕಾಳಜಿ ವಹಿಸಿದ್ದಾರೆ. ಹಾಗಾಗಿ ಈ ಕೂಡಲೇ ನಾವು ಅದನ್ನು ಕೊಡುವಂಥ ಕೆಲಸ ನಾವು ಮಾಡ್ತೀರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.